Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಜನ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋಗಳನ್ನು ಪೋಸ್ಟ್ ಮಾಡಿರುವಾಗ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಎಂಟನೇ ತಾರೀಕು ಬಂದಿರೋದ್ರಿಂದ ದಿನಾಂಕ ಚೆನ್ನಾಗಿಲ್ವಂತೆ, ಅವತ್ತಿನ ದಿವಸ ಹಬ್ಬ ಮಾಡಬೇಕಾ ಬೇಡವಾ, ತುಂಬ ಗೊಂದಲ ಇದೆ. ಇದಕ್ಕೆ ನೀವೇನು ಹೇಳ್ತೀರಾ, ದಯವಿಟ್ಟು ರಿಪ್ಲೈ ಮಾಡಿ ಅಂತ ತುಂಬ ಜನ ಕಮೆಂಟ್ಸ್ ಹಾಕಿದ್ದಾರೆ. ಜೊತೆಗೆ ತುಂಬ ಗೊಂದಲ ಇದೆ, ಮಾಡಬೇಕಾ ಬೇಡವಾ, ಎಲ್ಲ ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಮಾಡ್ಬೋದಾ ಅಥವಾ ಮಾಡಿದ್ರೆ ಏನೂ ತೊಂದರೆ ಆಗೋದಿಲ್ವಾ ಅಂತ ತುಂಬ ಜನ ಕೇಳಿದ್ದಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಗೊಂದಲಗಳಿಗೆ ಉತ್ತರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಆಗಸ್ಟ್ ಎಂಟನೇ ತಾರೀಕು ಬಂದಿದೆ. ಇಲ್ಲಿ ಯಾವುದೇ ಹಬ್ಬ ಆಗಿರಲಿ, ಹಬ್ಬಗಳಿಗೂ ದಿನಾಂಕಕ್ಕೂ ಸಂಬಂಧ ಇಲ್ಲ. ನಾವು ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋದು ಮಾತ್ರನೇ ಮುಖ್ಯ ಆಗುತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದರೆ ತಲತಲಾಂತರಗಳಿಂದನೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಅಥವಾ ಹುಣ್ಣಿಮೆಗೆ ಹತ್ತಿರ ಇರುವಂಥ ಶುಕ್ರವಾರ ನಾವು ಆಚರಣೆ ಮಾಡ್ತಾ ಇದ್ವಿ. ಈ ವರ್ಷವೂ ಕೂಡ ಅದೇ ರೀತಿಯಾಗಿ ಆಗಸ್ಟ್ ಎಂಟನೇ ತಾರೀಕು ಎರಡನೇ ಶುಕ್ರವಾರ ದಿವಸ ನಾವು ಪೂಜೆಯನ್ನು ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಅದರಲ್ಲೂ ಈ ವರ್ಷ ವರಮಹಾಲಕ್ಷ್ಮಿ ವಿಶೇಷ ಯೋಗಗಳಲ್ಲಿ ಬಂದಿದೆ. ಪ್ರತಿಯೊಬ್ಬರೂ ಕೂಡ ಎಂಟನೇ ತಾರೀಕು ಹಬ್ಬವನ್ನು ಆಚರಣೆ ಮಾಡ್ಬೋದು. ಯಾರು ಮಾಡಬಾರ್ದು ಅಂತಂದರೆ ಯಾರಿಗೆ ಮುಟ್ಟಿನ ಸಮಸ್ಯೆ ಇರುತ್ತೋ ಅಂಥವರು, ಜೊತೆಗೆ ಯಾರ ಮನೆಯಲ್ಲಿ ಸೂತಕ ಇರುತ್ತೋ, ಯಾರೋ ಮನೆಯಲ್ಲಿ ತೀರ್ಕೊಂಡಿರ್ತಾರೆ ಅಥವಾ ಡೆಲಿವರಿ ಆಗಿರುತ್ತೆ, ಮನೆಯಲ್ಲಿ ಹೆಣ್ಮಕ್ಳು ದೊಡ್ಡೋರಾಗಿರ್ತಾರೆ, ಇಂಥ ಸಂದರ್ಭದಲ್ಲಿ ಮಾತ್ರ ಮುಂದಿನ ವಾರ ಹಬ್ಬವನ್ನು ಆಚರಣೆ ಮಾಡ್ಬೋದು. ಯಾವುದೇ ಗೊಂದಲವನ್ನು ಇಟ್ಕೋಬೇಡಿ. ಆಗಸ್ಟ್ ಎಂಟನೇ ತಾರೀಕು ತುಂಬಾ ಚೆನ್ನಾಗಿದೆ ದಿನ. ಅವತ್ತಿನ ದಿವಸ ಒಳ್ಳೆ ಮುಹೂರ್ತದಲ್ಲಿ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ, ಮುಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತೀನಿ ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ. ಆ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿ, ಆ ಲಕ್ಷ್ಮೀ ತಾಯಿ ತುಂಬಾ ಒಳ್ಳೇದು ಮಾಡ್ತಾಳೆ. ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಭಕ್ತಿ ಭಾವದಿಂದ ನೀವು ಪೂಜೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಪೂಜೆಯ ಫಲ ಸಿಗುತ್ತೆ. ಮನಸ್ಸಿನಲ್ಲಿ ಗೊಂದಲ ಇಟ್ಕೊಬೇಡಿ, ನಾನಿವತ್ತು ಮಾಡ್ಬೋದಾ ಮಾಡಬಾರ್ದಾ ಆ ಥರ ಗೊಂದಲಗಳನ್ನು ಇಟ್ಕೊಂಡು ನೀವು ಪೂಜೆ ಮಾಡಿದಾಗ ಪೂಜೆಯ ಪೂರ್ಣ ಪ್ರಮಾಣದ ಫಲ ನಿಮಗೆ ಸಿಗೋದಿಲ್ಲ. ನೀವು ಪ್ರೆಗ್ನೆಂಟ್ಸ್ ಆಗಿರ್ಬೋದು, ಬಾಣಂತಿಯರಾಗಿರ್ಬೋದು, ನಿಮಗೆ ಶಕ್ತಿ ಇದೆಯಾ, ನೀವು ಕೂತ್ಕೊಂಡು ಮಾಡುವಂಥ ತಾಕತ್ತಿದೆಯಾ, ಖಂಡಿತವಾಗ್ಲೂ ನೀವು ಹಬ್ಬವನ್ನು ಮಾಡಿ. ಆದರೆ ತುಂಬ ಅಂದರೆ ಇವಾಗ ತುಂಬಿದ ಬಸ್ರಿ ಏಳೆಂಟು ತಿಂಗಳು ಒಂಬತ್ತು ತಿಂಗಳು ಇರೋರೆಲ್ಲ ಕಷ್ಟ ಆಗುತ್ತೆ ಅವ್ರಿಗೆ ಕೂತ್ಕೊಂಡು ತುಂಬ ಹೊತ್ತು ಪೂಜೆ ಮಾಡೋದೆಲ್ಲ, ಅಂಥವ್ರು ಮಾಡೋದು ಬೇಡ ಅಂತ ಸಜೆಸ್ಟ್ ಮಾಡ್ತೀವಷ್ಟೇ. ತುಂಬಿದ ಬಸ್ರಿದಿರಾಗಿದ್ದರೂ ಅವ್ರಿಗೆ ನಾವು ಶಕ್ತಿ ಇದೆ, ನಮ್ಗೆ ಧೈರ್ಯ ಇದೆ, ನಾವು ಮಾಡ್ತೀವಿ, ನಮಗೆ ಪೂಜೆ ಮಾಡಬೇಕು, ವರ್ಷಕ್ಕೊಂದ್ಸಲನೇ ಬರೋದು ಅಂತ ಅಂದರೆ ಅವರು ಕೂಡ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಇನ್ನು ಬಾಣಂತಿಯರು ಕೂಡ ಇವಾಗ ತಾನೇ ಒಂದು ತಿಂಗಳು ಎರಡು ತಿಂಗಳು ಬಾಣಂತಿಯರು ನೀರು ಮುಟ್ಟಿರೋದಿಲ್ಲ, ತಣ್ಣೀರು ಮುಟ್ಟಿರೋದಿಲ್ಲ, ಅಂಥವರೆಲ್ಲ ಮಾಡೋದು ಬೇಡ.
ನೀವು ಈಗಾಗಲೇ ತಣ್ಣೀರು ಮುಟ್ಟಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನೀವು ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಮುಟ್ಟಾದವರು ನಿಮ್ಮ ಋತುಸ್ರಾವ ಪೂರ್ತಿಯಾಗಿ ನಿಂತಿದ್ರೆ ನೀವು ಕೂಡ ಪೂಜೆಯನ್ನು ಮಾಡ್ಬೋದು. ಅದು ಮೂರು ದಿನ ಆಗಲಿ ಐದು ದಿನ ಆಗಿರಲಿ, ಸ್ನಾನ ಮಾಡಿಕೊಂಡು ಸ್ವಲ್ಪ ಗೋಮೂತ್ರ ಹಾಕ್ಕೊಂಡು ನೀವು ಕೂಡ ಪೂಜೆ ಮಾಡ್ಬೋದು. ಬ್ಲೀಡಿಂಗ್ ಕಂಪ್ಲೀಟಾಗಿ ಸ್ಟಾಪ್ ಆಗಿದ್ದರೆ ನೀವು ಕೂಡ ಪೂಜೆಯನ್ನು ಮಾಡ್ಬೋದು. ಮನೆಯಲ್ಲಿ ಬೇರೆಯವರು ಅಕಸ್ಮಾತು ನೀವು ಅವತ್ತಿನ ದಿವಸನೇ ಹಬ್ಬದ ದಿವಸನೇ ಮುಟ್ಟಾದ್ರಿ ಅಂತಂದರೆ ಮನೇಲಿರುವಂಥ ಬೇರೆಯವರು ಕೂಡ ಪೂಜೆ ಮಾಡ್ಬೋದು. ಯಾವುದೇ ಗೊಂದಲವನ್ನು ಇಟ್ಕೋಬೇಡಿ. ನಿಮಗೆ ಮಾಡಬೇಕು ಪೂಜೆನ ಅಂತ ಅನಿಸಿದ್ರೆ ಅದೇ ಆ ಲಕ್ಷ್ಮೀ ದೇವಿಯ ಕಟಾಕ್ಷ ನಿಮಗೆ ಖಂಡಿತ ಮಾಡಿ ತುಂಬ ಒಳ್ಳೆಯದಾಗತ್ತೆ. ಯಾವತ್ತೂ ಅಷ್ಟೇ ದೇವರು ನಮಗೆ ಕೆಟ್ಟದ್ದು ಮಾಡೋದಿಲ್ಲ. ನಾವು ಭಕ್ತಿ ಭಾವದಿಂದ ಪೂಜೆ ಮಾಡಿದ್ರೆ ಅಷ್ಟೇ ಸಾಕು, ಖಂಡಿತ ಆ ದೇವಿ ಫಲಗಳನ್ನು ನಿಮಗೆ ದಯಪಾಲಿಸ್ತಾಳೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಹಾಗೆ ಉಪಯೋಗ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ? ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.